ಮೊಟ್ಟೆ ತಿನ್ಬೇಕಾ? ಮೊಟ್ಟೆ ಯಾವ ಭಾಗ ತಿನ್ಬೇಕೀಗ? ವೈಟ್ ಭಾಗ ತಿನ್ಬೇಕಾ ಇಲ್ಲ ಹಳದಿ ಭಾಗ ತಿನ್ಬೇಕಾ? ಏನು ನಮ್ಗೆ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ.
2 ವರ್ಷ, 3 ವರ್ಷ, 5 ವರ್ಷ, 6 ವರ್ಷ ತನಕ ಅದಕ್ಕಲ್ಲಿ ಬರೀ ಮೊಟ್ಟೆ ಇಡಿಸೋದೇ ಕೆಲಸ. 350 ಮೊಟ್ಟೆ ಕೊಡೋಂಥ ಕೋಳಿಗಳಿದಾವೆ. ಒಂದು ವರ್ಷಕ್ಕೆ 350 ಮೊಟ್ಟೆ ಇಡೋಂಥ ಕೋಳಿಗಳಿದಾವೆ.
ಓಹೋ ಹೋ ಹೋ, ಓಕೆ.
ಸೊ ಮೊಟ್ಟೆ ತಿನ್ನಲೇಬೇಕು ಅಂತಂದರೆ ನಿಮಗೆ ಅಫೋರ್ಡಬಿಲಿಟಿ ಇತ್ತು ಅಂತಂದರೆ, ನಂಬಿಕೆ ಇರೋರು ನಾಟಿ ಕೋಳಿ ಸಾಕಿದ್ದಾರೆ ಅಂತಂತಂದರೆ ಅದನ್ನು ತಿನ್ಕೋಬೋದು.
ಹ್ಞೂ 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 ಹ್ಞೂ
140 ಕ್ರೋರ್ ಪಾಪ್ಯುಲೇಷನ್ ನಮ್ಮ ದೇಶಕ್ಕೆ ಎಲ್ಲರೂ ಒಂದೊಂದು ಮೊಟ್ಟೆ ತಿನ್ನಲೇಬೇಕು ಅಂತ ಸ್ಟಿಕ್ ಮಾಡಿದ್ರೆ, ಒಂದು ಯಾವುದೋ ಅಡ್ವರ್ಟೈಸ್ ಬಂದಿತ್ತು ಕಳೆದ ಒಂದು 10 ವರ್ಷದಿಂದ, ಯಾವುದೋ ಒಂದು ಗೌರ್ಮೆಂಟ್ ಆ್ಯಡ್ ದೂರದರ್ಶನ ನೋಡಿದ್ದೆ ನಾನು.
ಎಸ್. ಹ್ಞೂ ಹ್ಞೂ ಹ್ಞೂ
ರೋಜ್ ಕಾವೋ ಅಂಡ, ಅಂಡೆಕ ಫಂಡ, ರೋಜ್ ಕಾವೋ ಅಂಡ ಅಂತ ಏನೋ ಬಂದಿತ್ತು.
ಹ್ಞೂ ಹ್ಞೂ <laughs>
ಅಂದರೆ ಪ್ರತಿ ದಿವಸ ಒಂದು ಮೊಟ್ಟೆ ತಿನ್ನಲೇಬೇಕು ನೀವು ಅಂತ.
ತಿನ್ನಲೇಬೇಕು ಅಂತ.
140 ಕೋಟಿ ಯಾರು ಇಡ್ತಾರೆ ಮೊಟ್ಟೆ? ಇವ್ರು ಇಡ್ತಾರ?
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು Sandeep Shetty Heggadde, ಇದು Heggadde Studio. ವೀಕ್ಷಕರೇ, ತುಂಬ ಜನರಿಗೆ ಒಂದು ಕನ್ಫ್ಯೂಷನ್ ಇರ್ಬೋದು, ಮೊಟ್ಟೆ ತಿನ್ಬೇಕಾ, ಮೊಟ್ಟೆ ಯಾವ ಭಾಗ ತಿನ್ಬೇಕೀಗ? ವೈಟ್ ಭಾಗ ತಿನ್ಬೇಕಾ ಇಲ್ಲ ಹಳದಿ ಭಾಗ ತಿನ್ಬೇಕಾ? ಏನು ನಮ್ಗೆ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ. ಜಿಮ್ಮಿಗೆ ಹೋಗುವವನು ಒಂಥರ ಹೇಳ್ತಾನೆ, ಮನೆಯಲ್ಲಿ ಅಮ್ಮ ಒಂಥರ ಹೇಳ್ತಾರೆ, ಅಥವಾ ನಮ್ಮ ಹಿರಿಯರು ಇನ್ನೊಬ್ಬರು ಒಂದೊಂದು ಥರ ಹೇಳ್ತಾರೆ. ಈಗ ಯಾವ್ದು ತಿನ್ನಬೇಕು ಅನ್ನೋದಿಲ್ಲ. ಸುಮಾರು ಜನರಿಗೆ ಮೊಟ್ಟೆ ಯಾವ ಮೊಟ್ಟೆ ತಿನ್ನಬೇಕು ಅನ್ನೋದು ಗೊತ್ತಿಲ್ಲ. ಆಮೇಲೆ ಮೊಟ್ಟೆ ತಿನ್ನೋದು ಒಳ್ಳೇದ ಕೆಟ್ಟದ್ದ? ಕೆಟ್ಟದನ್ನೋರನ್ನು ನೋಡಿದ್ದೀನಿ, ಒಳ್ಳೇದನ್ನೋರನ್ನು ನೋಡಿದ್ದೀನಿ. ಹಾಗಾಗಿ ಅದೇ ಪ್ರಶ್ನೆನ ಇಟ್ಕೊಂಡು Dr. Vinay Kumar ಅವ್ರ ಹತ್ರ ನಾನು ಇವತ್ತು ಮಾತಾಡ್ತಾ ಇದ್ದೆ. ಸೊ ಡಾಕ್ಟ್ರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಅದ್ರ ಬಗ್ಗೆನೇ ಮಾತಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ನೀವೇ ಹೇಳಬೇಕು, ಈಗ ಮೊಟ್ಟೆಯ ಯಾವ ಭಾಗ ನಾವು ತಿಂದರೆ ನಮ್ಮ ದೇಹಕ್ಕೆ ಒಳ್ಳೆಯದು, ಮತ್ತು ಯಾವ ಮೊಟ್ಟೆನ ತಿನ್ನಬೇಕು?
Okay okay
ಈಗ ಎಲ್ಲ ಕಡೆನೂ ನಮ್ಗೆ ಅಂಗಡಿಗಳಲ್ಲಿ ಮೊಟ್ಟೆಗಳು ಸಿಗ್ತಾ ಇದೆ, ನಾವು ತಂದು ತಂದು ಬೇಯಿಸ್ಕೊಂಡು ಬೇಯಿಸ್ಕೊಂಡು ತಿಂತೀವಿ.
okay
ಆ ಬೇಯಿಸೋದು ಕೂಡ ನೀರಿಗೆ ಹಾಕಿ ಬೇಯಿಸ್ತಾ ಇಲ್ಲ, ಅದಕ್ಕೆ ತುಂಬ ಇಕ್ವಿಪ್ಮೆಂಟ್ ಎಲ್ಲ ಬಂದಿದೆ.
okay
ಈಗ ನಾನು ಆನ್ಲೈನ್ ಕೆಲವೊಂದು ಇದರಲ್ಲಿ ನೋಡಿದ್ದೀನಿ, ಅದು ಇಟ್ಬಿಟ್ರೆ ಒಂದು 5 ಮೊಟ್ಟೆ ಇಟ್ಟು ಅಡಿಗಡೆ ಸ್ವಲ್ಪ ನೀರು ಹಾಕಿ ಇಟ್ಟರೆ ಕರೆಂಟಲ್ಲಿ ಕರೆಕ್ಟಾಗಿ ಬೆಂದಿರುತ್ತೆ. ಸೊ ಇಂಥ ಒಂದು ಟೆಕ್ನಾಲಜಿ ಎಲ್ಲ ಬಂದಿದೆ. ಸೊ ಇದೆಲ್ಲ ಕೆಟ್ಟದಂತ ಗೊತ್ತು, ಆದರೂ ಇವತ್ತು ತುಂಬ ಅಪ್ಡೇಟ್ ಅಲ್ವಾ ನಾವು.
ಹ್ಞೂ ಓಕೆ,
ಸೊ ಕಾಯೋಕೆ ಟೈಮ್ ಇಲ್ಲ, ಏನೇನೋ ಸಾಯೋಕೆ ಟೈಮ್ ಇದೆ, ಕಾಯೋಕೆ ಟೈಮ್ ಇಲ್ಲ.
ಸಾಯೋಕ್ಕೆ ಟೈಮ್ ಇದೆ.
ಸೊ ಅದ್ರ ಬಗ್ಗೆ ನೀವೇ ಒಂದು ಮಾಹಿತಿ ಕೊಟ್ಟರೆ ಚೆನ್ನಾಗಿರುತ್ತೆ, ಸ್ವಲ್ಪ ಜನರಿಗೆ ಅದು ನಾಟಬಹುದು ಅಂತ ನಾನು ಅಂದ್ಕೊಂತೀನಿ.
ಓಕೆ, ಸೊ ಈ ಪ್ರಶ್ನೆಗೆ ಖಂಡಿತ ಉತ್ತರ ಕೊಡ್ತೀನಿ.
ಓಕೆ,
ಬಟ್ ಇದರಲ್ಲಿ ನಂದು ಎರಡು ಪ್ರಶ್ನೆ ಇದೆ, ಅದನ್ನು ನೀವು ಉತ್ತರ ಕೊಡಬೇಕು.
ಹಾಂ ಹಾಂ, ಓಕೆ ಹೇಳಿ.
ಮೊಟ್ಟೆ ಯಾಕೆ ತಿನ್ನಬೇಕು?
ನಮಗೆ ನಾನು ಕೇಳಿರೋ ಹಾಗೆ ತುಂಬ ಜನ ಹೇಳೋದು ಮೊಟ್ಟೆ ನಮ್ಗೆ ಒಳ್ಳೆ ಪೌಷ್ಟಿಕಾಂಶವನ್ನು ಕೊಡುತ್ತೆ ಅಂತ.
ಓಕೆ, ಅದು ಆಲ್ಟರ್ನೇಟಿವ್ ಏನಿದೆ ಅಂತ ಹೇಳಿದಾರಾ?
ಹ್ಞೂ ಇಲ್ಲ.
ಇಲ್ಲ.
ಹ್ಞೂ
ಓಕೆ, ಮೊಟ್ಟೆ ಯಾಕೆ ತಿನ್ನಬಾರ್ದು ಅಂತ ಅನಿಸುತ್ತೆ?
ಬಹುಶಃ ಅದರಿಂದನೂ ಈಗ ನಾವೆಲ್ಲ ನಾಟಿ ಮೊಟ್ಟೆ ಅಂತ ತಿಂತಾ ಇದ್ದು, ಇವತ್ತೆಲ್ಲ ಸಿಟಿ ಕಡೆ ಫಾರಂ ಮೊಟ್ಟೆಗಳಂತ ಏನು ಬಂದಿದೆ, ಅದು ಯಾವುದು ಕೂಡ ಆರೋಗ್ಯಕ್ಕೆ ಒಳ್ಳೇದಲ್ಲ.
ಬರ್ತದೆ.
ಅದು ಕೂಡ ಅದರಲ್ಲೂ ಕೆಮಿಕಲ್ ಇರ್ಬೋದು, ಅಥವಾ ಅದು ಒಂದು ನ್ಯಾಚುರಲ್ ಆಗಿ ಪ್ರೋಸೆಸ್ ಆಗುವಂಥದ್ದು ಅಲ್ವೇನೋ, ಹಾಗಾಗಿ ಅದನ್ನು ತಿಂದರೆ ಕೆಟ್ಟದಾಗುತ್ತೇನೋ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹೌದು.
ಹ್ಞೂ
ಸೊ ಎರಡೂ ಉತ್ತರ ಪಾರ್ಷಲಿ ಕರೆಕ್ಟ್.
ಓಕೆ ಓಕೆ,
ಮೊಟ್ಟೆ ತಿನ್ನೋ ಅವಶ್ಯಕತೆ ಮನುಷ್ಯರಿಗಿಲ್ಲ, ಇಲ್ಲ.
ಇಲ್ವಾ? ಓಕೆ.
ಸೊ ಒಂದು ರೂಲ್ ಅದು ಕಂಪ್ಲೀಟ್ ಫುಡ್ ಅಂತನೋ ಅಥವಾ ಅದರಲ್ಲಿ ಸಿಕ್ಕಾಪಟ್ಟೆ ಪೌಷ್ಟಿಕಾಂಶನೋ ಸಿಗುತ್ತೆ ಅಂತ.
ಹ್ಞೂ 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 ಹ್ಞೂ
ಈ ಕೋಳಿದು ಒಂದು ಇಂಡಸ್ಟ್ರಿ ಇದೆ.
ಓಕೆ.
ಕೋಳಿಯಲ್ಲಿ ಮೂರು ಥರದ ಕೋಳಿ.
ಹ್ಞೂ
ಒಂದು ಲೇಯರ್ಸ್ ಅಂತ, ಇನ್ನೊಂದು ಮೀಟಿಗೆ, ಇನ್ನೊಂದು ಡ್ಯೂಯಲ್ ಅಂತ, ಮೂರು ತಳಿ.
ಹ್ಞೂ ಹ್ಞೂ ಹಾಂ Okay okay.
Layers ಕೆಲಸ ಏನಂದರೆ ಬರೀ ಮೊಟ್ಟೆ ಇಡೋದು. 2 ವರ್ಷ, 3 ವರ್ಷ, 5 ವರ್ಷ, 6 ವರ್ಷ ತನಕ ಅದಕ್ಕಲ್ಲಿ ಬರೀ ಮೊಟ್ಟೆ ಇಡಿಸೋದೇ ಕೆಲಸ. 350 ಮೊಟ್ಟೆ ಕೊಡೋಂಥ ಕೋಳಿಗಳಿದ್ದಾವೆ. ಒಂದು ವರ್ಷಕ್ಕೆ 350 ಮೊಟ್ಟೆ ಇಡೋಂಥ ಕೋಳಿಗಳಿದ್ದಾವೆ.
ಓಹೋ ಹೋ ಹೋ.
ಆ ಲೆವೆಲ್ ಆಫ್ ಜೆನೆಟಿಕ್ ಮಾಡಿಫಿಕೇಷನ್ ಮತ್ತು ಕೆಮಿಕಲ್ನ ಸೇರಿಸಿ ಅಥವಾ ಇಂಜೆಕ್ಟ್ ಮಾಡಿ ಮೊಟ್ಟೆ ಬರಂಗೆ ಮಾಡಿರ್ತಾರೆ ಇದು.
ಓಕೆ. ಹ್ಞೂ ಹ್ಞೂ
ಈ ಮೀಟ್ ಈಟಿಂಗ್ ಅಂತಂದರೆ ನಿಮಗೆ ವೈಟ್ ಕಲರು ರೆಕ್ಕೆ ಪುಕ್ಕ ಎಲ್ಲ ಎಂಥದ್ದು ಇರಲ್ಲ. ಅದನ್ನ ದೊಡ್ಡ ದೊಡ್ಡದು ಪೋಲ್ಟ್ರಿ ಅಂತ ಕರೀತಾರೆ, ಪೋಲ್ಟ್ರಿ ಫಾರ್ಮಿಂಗ್ ಅಂತ ಕರೀತಾರೆ.
ಹ್ಞೂ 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 ಹ್ಞೂ
ಒಂದು 500-1000 ಚದರಡಿ ಒಳಗಡೆ ನಿಮಗೆ ಸಾವಿರಾರು ಕೋಳಿನ ಸಾಕ್ತಾರೆ.
ಹ್ಞೂ ಹ್ಞೂ ಓಕೆ.
ಉಸಿರಾಡೋಕ್ಕೆ ಜಾಗ ಇರಲ್ಲ, ಇನ್ಫೆಕ್ಷನ್ಸ್ ಆಗಬಾರ್ದು ಅಂದರೆ ಅದಕ್ಕೆ ಹೈ ಕ್ವಾಲಿಟಿ ಮತ್ತು high quantity of antibiotics, steroids hockey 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 ಅದನ್ನ ಸಾಧಾರಣ 35 ದಿವಸ 40 ದಿವಸಕ್ಕೆಲ್ಲ ದೊಡ್ಡದು ಮಾಡೋ ಅಂತ ನಾವು ನೋಡಿದ್ದೀವಿ.
ಹ್ಞೂ ಓಕೆ. ಹ್ಞೂ ಓಕೆ.
ಈ ಕೆಮಿಕಲ್ಸ್ ಹಾಕಿ ಮೊಟ್ಟೆ ರೆಡಿ ಮಾಡಿರ್ತಾರಲ್ಲ, ಅದೆಲ್ಲೋಗುತ್ತೆ?
ಹಾಂ, ಇಲ್ಲ, ನಮ್ಮ ನಮ್ಮ ನಾವು ತಿಂದು ನಮಗೆ ಬರುತ್ತೆ. ಎಸ್ ಎಸ್ ಎಸ್.
ಬಯೋಮ್ಯಾಗ್ನಿಫಿಕೇಷನ್ ಅಂತ ಕರಿತೀವಿ. ಸೊ ಅಲ್ಲಿದೆ ಒಂದೊಂದು ಕ್ವಾಂಟಿಟಿ ಬರ್ತಾ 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 ನಮ್ಮ ಬಾಡಿಯಲ್ಲಿ ಸೇರ್ಕೊಳ್ತಾ ಹೋಗಿ ಮುಂದೊಂದು ದಿವಸ ಯಾವ ಆ್ಯಂಟಿಬಯೋಟಿಕ್ಸ್ಗೂ ನಮ್ಮ ಬಾಡಿ ಕೆಲಸ ಮಾಡ್ದಿರಂಗೆ ಆಗುತ್ತೆ, ಡ್ರಗ್ ರೆಸಿಸ್ಟೆನ್ಸ್ ಆಗುತ್ತೆ.
ಹಾಂ ಹಾಂ. ಹ್ಞೂ ಓಕೆ. ಓಹೋ ಓಹೋ ಹೋ.
1980ಸಲ್ಲಿ ಹೆಣ್ಮಕ್ಳು 15-16 ವರ್ಷಕ್ಕೆ ಋತುಮತಿಗಳಾಗ್ತಿದ್ರೆ, ಈಗ ನಾವು 4ನೇ ಕ್ಲಾಸ್ 5ನೇ ಕ್ಲಾಸ್ ಹುಡುಗಿಯರು ಪೀರಿಯಡ್ಸ್ ಆಗ್ತಿರೋದು ನೋಡ್ತಾ ಇದ್ದೀವಿ.
ಹಾಂ. ಹ್ಞೂ ಹ್ಞೂ ಹೌದು.
ಇಷ್ಟೊಂದು ಹಾರ್ಮೋನಲ್ ವೇರಿಯೇಷನ್ ಎಲ್ಲಿಂದ ಬಂತು?
ಫುಡ್ಡಿಂದಾನೆ.
ಕೋಳಿ ಬೆಳೆಸೋ ಕೋಳಿಗೆ ಹಾಕೋ ಕೆಮಿಕಲ್ಸ್ ಸ್ಟೆರಾಯ್ಡ್ಸೂ ಹೀಗೆ ಬರೋದು, ಮೊಟ್ಟೆಯಿಂದನೂ ಹೀಗೆ ಬರೋದು.
ಹ್ಞೂ ಹ್ಞೂ ಓಕೆ.
ಸೊ ಮೊಟ್ಟೆ ತಿನ್ನಲೇಬೇಕು ಅಂತಂದರೆ ನಿಮಗೆ ಅಫೋರ್ಡಬಿಲಿಟಿ ಇತ್ತು ಅಂತಂದರೆ, ನಂಬಿಕೆ ಇರೋರು ನಾಟಿ ಕೋಳಿ ಸಾಕಿದ್ದಾರೆ ಅಂತಂತಂದರೆ ಅದನ್ನು ತಿನ್ಕೋಬೋದು.
ಹ್ಞೂ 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 ಹ್ಞೂ
ನಾಟಿ ಮೊಟ್ಟೆ ಅಂತಂದರೆ ಇಟ್ಸ್ ಭ್ರೂಣ ಸರ್, ಅದು ಭ್ರೂಣ ಥರ ಎಂಬ್ರಿಯೋ ಅಂತ ಏನು ಕರಿತೀವಿ ನಾವು.
ಹ್ಞೂ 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 ಹ್ಞೂ
ಸೊ ತುಂಬ ಅಸಹ್ಯ ಬಂದ್ಬಿಡುತ್ತೆ ಲಾಜಿಕಲ್ ಕ್ವೆಶನ್ ಮಾಡಿದ್ರೆ.
ಹೌದು.
ಪಕ್ಷಿಗಳದ್ದು ಎಗ್ ಸಿಗುತ್ತೆ ಅನ್ನೋ ರೀಸನ್ನಿಗೆ ತಿನ್ನಕ್ಕೆ ಹೋಗ್ತಾ ಇದ್ದೀವಿ, ಬೇರೆ ಪ್ರಾಣಿಗಳದ್ದೇ ಯಾಕೆ ತಿನ್ನಲ್ಲ?
ಹ್ಞೂ ಹ್ಞೂ
Because ನಮಗೆ ಬ್ಲಡ್ನ ನೋಡಿದ್ರೆ ತಿನ್ನಬೇಕು ಅನ್ನೋ ವಿಕೃತ ಮನಸ್ಸು ಇನ್ನು ನಮ್ಮಲ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ಸ್ಪೆಷಲ್ ಮಾಡರ್ನ್ ಜನ್ರೇಷನ್ ಅವ್ರು ಯಾರು ಮನೆಗೆ ಕೋಳಿ ತಾಮನ್ ಕಟ್ಟೇ ಮಾಡಲ್ಲ, ಎಲ್ಲ ರೆಡಿ ಇರೋದೇ ತಾಂಬರ್ತಾರೆ.
ಕರೆಕ್ಟ್. ರೆಡಿ ಇರೋದೇ ತಗೊಂಡು ಬರ್ತಾರೆ. ಹೌದು.
ಕೋಳಿನ ತಾಮನ್ ಕಟ್ ಮಾಡೋದು ಒಂಥರ ಭಯ.
ಈಗ ಏನಾಗ್ಬಿಟ್ಟಿದೆ ಗೊತ್ತಾ ಸರ್, ಕೋಳಿ ಎಲ್ಲೋ ರೆಡಿಯಾಗಿ ಎಲ್ಲೋ ಅದನ್ನ ಕಟ್ ಮಾಡಿ ಆ ಮಾಂಸನ ತಗೊಬಂದು ಎಲ್ಲೆಲ್ಲೋ ಮಾರೋರ್ನ ನೋಡಿದ್ದೀನಿ ನನಗೆ. ಈಗ Bengaluru ಲ್ಲಿ ನಮ್ದು ಹಾಗೆ ಆಗ್ಬಿಟ್ಟಿದೆ.
ನೋಡಿ, ಹಾಂ,
ಯಾವ್ದು ಬೇಕಾದ್ರು.
ಚಿಕನ್ ತರಬೇಕಾ, ಯಾವ್ದು ಬೇಕೋ ಅದು ನಿಮ್ಗೆ ಅದ್ರಲ್ಲಿ ವೆರೈಟಿ ಸಿಗುತ್ತೆ. ಸ್ಕಿನ್ ಬೇಕಾ, ವಿದೌಟ್ ಸ್ಕಿನ್ ಬೇಕಾ, ಅದು ಎಲ್ಲೋ ಕಟ್ಟಿಂಗ್ ಆಗಿರುತ್ತೆ. ಅದು ಆಗ್ಬಿಟ್ಟು ಕಂಪ್ಲೀಟ್ ಪ್ಯಾಕ್ ಮಾಡಿಬಿಟ್ಟು, ಅದು ಪ್ಲಾಸ್ಟಿಕಲ್ಲಿ ಮಾಡ್ತಾರೆ, ಪ್ಯಾಕ್ ಮಾಡಿಬಿಟ್ಟು ಇಲ್ಲ ಐಸಲ್ಲಿ ಹಾಕ್ಬಿಟ್ಟು ಇಲ್ಲ ದೊಡ್ಡ ದೊಡ್ಡ ಬಾಕ್ಸಲ್ಲಿ ಹಾಕ್ಬಿಟ್ಟು ತಂದು ಕಟ್ ಕಟ್ ಮಾಡಿ ಕೊಡ್ತಾರೆ.
ಪ್ಯಾಕ್ ಮಾಡಿ
ಅದು ಯಾವಾಗ ಸತ್ತೋಯ್ತು, ಅದು ಯಾವಾಗ ಇವ್ರು ಕಟ್ ಮಾಡಿರ್ತಾರೆ, ಅದು ಎಲ್ಲೆಲ್ಲಿಂದ ತಂದಿರ್ತಾರೆ, ಅದಕ್ಕೆ ಏನು ಪ್ರೋಸೆಸ್ ನಡೆಯುತ್ತೋ, ಇದು ಯಾವುದು ಕೂಡ ನಮ್ಗೆ ಗೊತ್ತಿಲ್ಲ.
ಸತ್ತಿರುತ್ತೆ, ಗೊತ್ತಿರಲ್ಲ
ನಮಗೆ ಓ ಅದೊಂದು ನೇಮ್ ಇರುತ್ತೆ, ಚಿಕನ್ ಡಾಟ್ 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 ಅಂತಿರುತ್ತೆ, ಅಲ್ಲಿ ಹೋಗಿ ತಗೊಂಡ್ರೆ ಸೂಪರ್.
ಅದೊಂದು. ಆಮೇಲೆ ಎಲ್ಲರೂ ಫ್ರೆಶ್ ಚಿಕನ್ ಅಂತಲೇ ಮಾರೋದು,
ಇನ್ನೊಂದೇನೋ ಇರುತ್ತೆ. ಹಾಂ ಹಾಂ ಹೌದು, ಫ್ರೆಶ್ ಚಿಕನ್ ಅಂತಾನೆ ಮಾರ್ತಾರೆ ಅಲ್ವಾ?
ಆಮೇಲೆ ಎಲ್ಲರೂ ಆ್ಯಂಟಿಬಯೋಟಿಕ್ ಫ್ರೀ ಅಂತಲೇ ಮಾರೋದು.
ಹೌದು ಹೌದು. ಹ್ಞೂ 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 ಹ್ಞೂ
ಹೆಂಗೆ ಸಾಧ್ಯ ಸರ್? 140 crore population ನಮ್ಮ ದೇಶಕ್ಕೆ ಎಲ್ಲರೂ ಒಂದೊಂದು ಮೊಟ್ಟೆ ತಿನ್ನಲೇಬೇಕು ಅಂತ ಸ್ಟಿಕ್ ಮಾಡಿದ್ರೆ, ಒಂದು ಯಾವುದೋ ಅಡ್ವರ್ಟೈಸ್ ಬಂದಿತ್ತು ಕಳೆದ ಒಂದು 10 ವರ್ಷದಿಂದ ಯಾವುದೋ ಒಂದು ಗೌರ್ಮೆಂಟ್ ಆ್ಯಡ್ ದೂರದರ್ಶನ ನೋಡಿದ್ದೆ ನಾನು.
ಎಸ್. ಹ್ಞೂ ಹ್ಞೂ ಹ್ಞೂ
ರೋಸ್ ಕಾವು ಅಂಡ, ಅಂಡೆಕ ಫಂಡ, ರೋಸ್ ಕಾವು ಅಂಡ ಅಂತ ಏನೋ ಬಂದಿತ್ತು.
ಹ್ಞೂ ಹ್ಞೂ <laughs>
ಅಂದರೆ ಪ್ರತಿ ದಿವಸ ಒಂದು ಮೊಟ್ಟೆ ತಿನ್ನಲೇಬೇಕು ನೀವು ಅಂತ. 140 ಕೋಟಿ ಯಾರು ಇಡ್ತಾರೆ ಮೊಟ್ಟೆ?
ತಿನ್ನಲೇಬೇಕು ಅಂತ.
ಇವ್ರು ಇಡ್ತಾರ?
ದಿನಕ್ಕೊಂದು ಮೊಟ್ಟೆ ತಿನ್ನಿರಿ.
ದಿನಕ್ಕೊಂದು ಮೊಟ್ಟೆ ತಿನ್ ಸ್ಟುಪಿಡಿಟಿ ಅಲ್ವಾ ಸರ್ ಇವೆಲ್ಲ?
ಓಕೆ. ಹ್ಞೂ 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 ಈಗ
ಸಂಪೂರ್ಣ ಪೋಷಣೆ ಅಂತ ಅಂದರೆ ನಿಮಗೆ ಒಂದು ಫುಡ್ಡಲ್ಲಿ ಕಂಪ್ಲೀಟ್ ಸಿಕ್ಕಿದ್ರೆ ಜಗತ್ತಲ್ಲಿ ಇನ್ಯಾವುದು ಬೆಳೀತಾನೆ ಇರಲಿಲ್ಲ ಸರ್.
ಹ್ಞೂ ಹ್ಞೂ ಅಲ್ವಾ? ಎಸ್.
ಎಲ್ಲ ಅದೊಂದು ಈಗ ನಾ milk is a complete food ಅಂತ ಕರೀತಾರೆ. ಹಂಗಾರೆ ಎಲ್ಲರೂ ಹಾಲು ಕುಡ್ಕೊಂಡು ಬದುಕಿದ್ರೆ ಸಾಕಲ್ಲ, ಇನ್ನೇನು ಬೇಕೇ ಆಗಿರಲಿಲ್ವಲ್ಲ.
ಹ್ಞೂ ಹ್ಞೂ ಹೌದು.
ಹಾಲಲ್ಲಿ ವೈಟಮಿನ್ ಸಿ ಸಿಗುತ್ತಾ?
ಹ್ಞೂ ಹ್ಞೂ ಇಲ್ಲ.
ಇಲ್ಲ ತಾನೆ. ವೈಟಮಿನ್ ಸಿ ಬೇಕಂದ್ರೆ ನೀವು ಆರೆಂಜೋ, ಹುಣಸೆಹಣ್ಣು, ಹುಳಿ ಇರೋದು ಅದು ಆರೆಂಜ್, ಮೂಸಂಬಿನೋ ಏನೋ ತಿನ್ನಲೇಬೇಕು ತಾನೆ.
ಹೌದು.
ನೇಚರಲ್ಲಿ ವಿಬ್ಗೋಯರ್ ಕಲರ್ಸ್ ಅಂತ ಇದೆ.
ಹ್ಞೂ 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 ಹ್ಞೂ
Violet, indigo, red, green, yellow, orange, red, ಇವೆಲ್ಲವೂ ಬೇಕು ನಮಗೆ.
Okay okay.
ಅವೆಲ್ಲ ಕಲರ್ಸ್ ಇರ್ತಕ್ಕಂತಹ ನ್ಯೂಟ್ರಿಷನ್ ನಮ್ಮ ಬಾಡಿಗೆ ಬೇಕೇ ಬೇಕು.
ಹ್ಞೂ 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 ಹ್ಞೂ
ಸೊ ಇವ್ರು ಯಾವುದೋ ಒಂದನ್ನು ಪ್ರಮೋಟ್ ಮಾಡೋಕ್ಕೆ, ಆ ಇಂಡಸ್ಟ್ರಿನ ಉದ್ಧಾರ ಮಾಡೋಕ್ಕೆ, ನೀವು ಚಿಕನ್ ತಿಂದರೆ ಹೆಲ್ದಿಯಾಗಿರ್ತೀರಿ, ಮಟನ್ ತಿಂದರೆ ಹೆಲ್ದಿಯಾಗಿರ್ತೀರಿ, ಅಥವಾ ಕೋಳಿ ತಿಂದರೆ ಚೆನ್ನಾಗಿರ್ತೀರಿ, ನಾಟಿ ಮೊಟ್ಟೆ ತಿಂದರೆ ಚೆನ್ನಾಗಿರ್ತೀರಿ.
ಕೆಲವೊಂದು ಡಾಕ್ಟರ್ಸ್ಗಳೇ ಹೇಳ್ತಾರಲ್ಲ ಮೊಟ್ಟೆ ತಿನ್ನಿ ನೀವು ಅಂತ, ಬಟ್ ಯಾವ ಮೊಟ್ಟೆ ತಿನ್ನಿ ಅಂತ ಹೇಳಲ್ಲ.
ಸರ್ ಅದೇ
ಬ್ರಕೆಟಲ್ಲಿ ಅದೊಂದು ದೊಡ್ಡ ಪ್ರಾಬ್ಲಮ್ ಇದೆ.
ಅಲ್ಲ, ಸಿ ಮೆಡಿಕಲ್ ಟೆಕ್ಸ್ಟ್ ಬುಕ್ಸ್ ಎಲ್ಲ ಆಗಬೇಕಾದ್ರೆ ಇಷ್ಟೊಂದು ಕಾಂಪ್ಲಿಕೇಶನ್ ಇರಲಿಲ್ಲ.
ಹ್ಞೂ Okay okay.
Ayurveda ಪುಸ್ತಕಗಳು ರೆಡಿ ಆಗಬೇಕಾದ್ರೆ ಇಷ್ಟೊಂದು ಕಾಂಪ್ಲಿಕೇಶನ್ಸ್ ಇರಲಿಲ್ಲ.
ಹ್ಞೂ ಹ್ಞೂ
ಅವ್ರಿಗೊಂದು ಕ್ಲಾರಿಟಿ ಇತ್ತು.
ಓಕೆ.
ಬ್ರಾಹ್ಮಿ ತಿನ್ರಿ ಅಥವಾ ತುಳಸಿ ತಿನ್ರಿ.
ಹ್ಞೂ
ತುಳಸಿ ಅಂದರೆ ಎಲ್ಲಿರುತ್ತೆ? ಮನೆಯಲ್ಲಿ ಪೂಜೆಗೆ ಇಟ್ಕೊಂಡಿರ್ತೀವಿ, ಅಲ್ಲಿಂದ ಒಂದೆರಡು ತಗೊಂಡು ತಿಂದರೆ ಕೆಮ್ಮು ಹೋಗುತ್ತೆ.
ಹೌದು. ಹ್ಞೂ ಹ್ಞೂ
ನನಗೆ ಗೊತ್ತಿರೋರು ಎಕರೆಗಟ್ಟಲೆ ಲೇಬರ್ ಇದು ಕಾಂಟ್ರಾಕ್ಟ್ ಫಾರ್ಮಿಂಗ್ ಮಾಡೋಕ್ಕೆ ಟನ್ಗಟ್ಟಲೆ ಯೂರಿಯಾ ಸುರಿದು ತುಳಸಿ ಬೆಳೆಸಿ ಔಷಧಿ ಕಂಪ್ನಿ ಕೊಡ್ತಾರೆ. ಅದ್ರಲ್ಲಿ ಏನು ಮೆಡಿಸಿನ್ ವ್ಯಾಲ್ಯೂಸ್ ಇರುತ್ತೆ, ಏನು ಸೆಕೆಂಡ್ರಿ ಮೆಟಬಲೈಟ್ ಸಿಕ್ಕುತ್ತೆ ನಮಗೆ?
ನ್ಯಾಚುರಲ್ ಆಗಿ ಇಲ್ಲ ಅಲ್ಲ ಅದು, ಮತ್ತೆ ಪುನಃ ಯೂರಿಯಾಗೆ ಹೋಯ್ತಲ್ಲ.
ಹಾಂ, ಯೂರಿಯಾಗೆ ಹೋಯ್ತು. ಸೊ ಅದನ್ನೇನು ಅದು ಹೆಂಗೆ ಜಸ್ಟಿಫೈ ಮಾಡ್ಕೋತಾರೆ ಇವರು?
ಹ್ಞೂ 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 ಇಲ್ಲ, ಚಾನ್ಸ್.
ಡಾಕ್ಟ್ರು ಮೊಟ್ಟೆ ತಿನ್ರಿ ಅಂದಿದ್ದು ಒಳ್ಳೇದೇನೆ, ಆದ್ರೆ ಯಾವ ಮೊಟ್ಟೆ ಅಂತ ಅವ್ರು ಹೇಳಿಲ್ಲ,
ಹ್ಞೂ ಹ್ಞೂ ಹೇಳಿಲ್ಲ. ಬ್ರಕೆಟಲ್ಲಿ ಹಾಗೆ ಎಂಡ್ ಬಿಟ್ಟಿದ್ದಾರೆ ಅವರು. ಅವ್ರು ಇನ್ನೂ ಏನು ಫಿಲ್ ಮಾಡಿಲ್ಲ.
ಮಾಡಿಲ್ಲ.
ಎಲ್ಲ ಡಾಕ್ಟರ್ಸ್ಗಳು ಇವತ್ತು ಅದೇ ಪ್ರಾಬ್ಲಮ್ ಆಗ್ತಾ ಇದೆ.
ಹಾಂ, ಅಲ್ಲ ಮಾಡಕ್ಕಂದ್ರೆ ಸರ್ ಅಥೆಂಟಿಕ್ ಫುಡ್ ಸಿಗ್ತಿಲ್ವಲ್ಲ ನಿಮಗೆ.
ಏನು ಮಾಡಬೇಕು ಅಂತ ಕರೆಕ್ಟಾಗಿ ಹೇಳ ಮಾಡಿ ಅಂತಾರೆ. ಹ್ಞೂ
ಎಲ್ಲ ಫುಡ್ಡು ಸಿಗ್ತಿರೋದು ಜೆನೆಟಿಕಲಿ ಮಾಡಿಫೈಡು, ಆರ್ಟಿಫಿಷಿಯಲಿ ಗ್ರೋನು, ಕೆಮಿಕಲ್ ಹಾಕಿರೋದು, ಅಥವಾ ನೆಲದಲ್ಲಿ ಜಮೀನಲ್ಲಿ ಬೆಳೀತಿದ್ದಾರೆ ರೈತ ಅಂತ ಅವ್ನು ಕೊನೆಗೆ ಔಷಧಿನಾರ ಹೊಡೆದಿರ್ತಾನೆ ಹುಳ ತಿನ್ನಬಾರ್ದು ಅಂತ.
ಹ್ಞೂ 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 ಹೌದು ಹೌದು
ಯೂರಿಯಾ, DAP, NPK ಹಾಕೋದಂತೂ ಕಾಮನ್ನು.
ಹೌದು.
ಅದ್ರ ಬದಲು ನಮ್ಮ ಸೆಣಬು ಅಂತ ಕರಿತೀವಿ ನಮ್ಮ ಕಡೆ, ಇಲ್ಲೆಲ್ಲ ಏನು ಕರೀತಾರೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ನೈಟ್ರೋಜನ್ ಫಿಕ್ಸಿಂಗ್ ಮಾಡೋಕ್ಕಂತಾನೆ ಈ ಜಮೀನು ಸೆಂಟ್ರಲ್ಲಿ ಏನು ಕೆಲಸ ಅಂದರೆ ಸರ್, ನಮ್ಮ ಕಡೆ ಎಲ್ಲ ಒಂದು ಸಾಲು ಒಂದು ಉತ್ತಿರ್ತಾರೆ ಅಂದರೆ ಒಂದು ಸಾಲು ಎರಡೆರಡು ಸಾಲು ಸೆಂಟ್ರಿಗೆ ಬೇರೆದೊಂದು ಇರ್ತಾರೆ, ಗೊಬ್ಬರದ ಸೊಪ್ಪು ಅಂತಲೇ ಕರೀತಾರೆ.
ಹಾಂ ಹ್ಞೂ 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 Okay okay.
ಅದನ್ನ ಹೊಲ ಹೊಡೆಯೋದು.
ಹ್ಞೂ ಹ್ಞೂ
ಸೊ ಅದು ಮಿಕ್ಸ್ ಆಗುತ್ತೆ, ವಾಪಸ್ಸು ಫರ್ಟಿಲೈಸ್ ಆಗುತ್ತೆ.
ಓಕೆ.
ಇಲ್ಲಿ ಯಾವೆಲ್ಲ ಕಾನ್ಸೆಪ್ಟ್ಸ್ಗಳಿಲ್ಲ.
ಸರ್, ಈಗ ಇನ್ನೊಂದು ಪ್ರಶ್ನೆ ಏನಂತ ಹೇಳಿದ್ರೆ, ಈಗ ಸರಿ ನಮಗೆ ಗೊತ್ತಿರುವಂತಹ ಒಬ್ಬ ಯಾರ್ದೋ ಒಂದು ಹಳ್ಳಿ ಫ್ಯಾಮಿಲಿಯಿಂದಾನೆ ಒಂದು ನಾಟಿ ಮೊಟ್ಟೆ ಸಿಕ್ತು ಅಂತ ಹೇಳಿದ್ರೆ, ಆ ಮೊಟ್ಟೆ ಯಾವ ಭಾಗವನ್ನು ತಿನ್ಬೇಕು ಹಾಗಾದ್ರೆ?
ಹಾಂ ಹಾಂ ಹಾಂ
ಕೆಲವರು ಹೇಳ್ತಾರೆ ಹಳದಿನ ತಿನ್ನಲೇಬಾರ್ದು, ವೈಟ್ ಮಾತ್ರ ತಿನ್. ಕೆಲವರು ಹೇಳ್ತಾರೆ ವೈಟನ್ನು ತಿನ್ನಬಾರ್ದು, ಹಳದಿ ಮಾತ್ರ ತಿನ್. ಈ ಥರ ಎಲ್ಲ ಕಾನ್ಸೆಪ್ಟ್ಗಳಿದೆ. ಈ ಅದು ಅದಕ್ಕೆ ಏನು ಆನ್ಸರ್ ಕೊಡ್ತೀರಾ ಅಂತ?
ಇಲ್ಲ ಇಲ್ಲ ಸರ್, ತಿನ್ನಲೇಬೇಕು. ತಿನ್ನಂಗಿದ್ರೆ ಪೂರ್ತಿ ತಿನ್ನಬೇಕು, ಇಲ್ಲ ತಿನ್ನಕ್ಕೆ ಹೋಗ್ಬಾರ್ದು.
Okay okay.
Nature ಅದಕ್ಕೆ ಹಂಗೆ ಸಪ್ರೇಟ್ ಸಪ್ರೇಟ್ ಕೊಡೋದಿದ್ರೆ ಸಪ್ರೇಟ್ ಸಪ್ರೇಟೇ ಕೊಡ್ತಿತ್ತು.
ಈಗ ಚಕ್ಕೆ ಮರ ಗೊತ್ತಾ ನಿಮಗೆ?
ಹಾಂ, ಹೌದು,
ಚಕ್ಕೆ ಮರ, ತೊಗಟೆ ಚಕ್ಕೆ, ಎಲೆ ಪಲಾವ್ ಎಲೆ, ಅದರಲ್ಲಿ ಕಾಯಿ ಬರುತ್ತೆ, ಸಾಂಬಾರು ಸಹ ಪದಾರ್ಥಕ್ಕೆ ಹಾಕ್ತಾರೆ, ಹೋಗುತ್ತೆ ಅಲ್ವಾ?
ಚಕ್ಕೆ, ಹ್ಞೂ ಹ್ಞೂ ಎಲ್ಲದಕ್ಕೂ ಹೋಗುತ್ತದು. ಹ್ಞೂ ಹ್ಞೂ
ತೆಂಗಿನ ಮರ ಎಳ್ನೀರಾಗುತ್ತೆ, ಕೊಬ್ಬರಿ ಆಗುತ್ತೆ, ಕೊಬ್ಬರಿ ಎಣ್ಣೆ ಆಗುತ್ತೆ.
ಹ್ಞೂ
ಸತ್ತಾಗ ಫಂಕ್ಷನ್ಗಳಿಗೆ ಅದ್ರದ್ದು ಹೊಂಬಾಳೆ ಉಪಯೋಗಿಸ್ತೀವಿ, ಎಲೆ ಉಪಯೋಗಿಸ್ತೀವಿ, ಟಾಡಿ ಬೇಕಾ ಟಾಡಿ ಇಳಿಸ್ತೀವಿ, ನೀರ ಅಂತ ಕರೀತಾರೆ ಅದು.
ಹ್ಞೂ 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 ಹೌದು ಹೌದು ಹೌದು,
ಆಮೇಲೆ ಹೊಂಬಾಳೆನ ಹೂವಕ್ಕೆ ಹೋಗುತ್ತೆ, ಎಳೆ ಎಲೆನ ಡಿಸೈನಿಗೆ ಹೋಗುತ್ತೆ.
ಕರೆಕ್ಟ್.
ಕೊನೆಗೆ ಸತ್ತವ್ರನ್ನ ಹೊತ್ತಾಕಕ್ಕಾದ್ರೂ ನಮಗೆ ತೆಂಗಿನ ಎಲೆ ಗರಿ ಬೇಕು.
ಬೇಕು ಬೇಕು, ಹೌದು,
ಪ್ರತಿಯೊಂದು ನೇಚರ್ ಕೊಟ್ಟಿದೆ ಅಂದರೆ ಅದು ಎಲ್ಲದಕ್ಕೂ ಯೂಸ್ ಇರುತ್ತೆ.
ಯೂಸ್ ಇರುತ್ತೆ, ಕರೆಕ್ಟ್.
ನಮಗೆ ಗೊತ್ತಿಲ್ಲದೆ ಇರೋದ್ ಕಾರಣ ಅದು ಬೇಕಾಗಿಲ್ಲ ಅನ್ನಂಗಿಲ್ಲ.
ಹ್ಞೂ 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 ಓಕೆ ಓಕೆ.
ನಮ್ಮೂರಲ್ಲೆಲ್ಲ ಹಟ್ಟದ ಮನೆಗಳಿದ್ದಾವೆ ಸರ್.
ಹಾಂ
ಅಲ್ಲಿ 7-8 ಅಡಿಗೆ ಮನೆ ಇರುತ್ತೆ, ಮೇಲ್ಗಡೆ ಹಿಂಗೆ ಹಟ್ಟ ರನ್ ಮಾಡ್ತಾರಲ್ಲ, ಅದಕ್ಕೆಲ್ಲ ಅಡಿಕೆ ಮರ ಹಾಕ್ತಾರೆ, ಯಾಕಂದ್ರೆ ಹುಳ ತಿನ್ನಲ್ಲ ಅಂತ.
ಹ್ಞೂ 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 ಓಕೆ ಓಕೆ, ಹ್ಞೂ ಹ್ಞೂ
ಆ ನಾಲೆಡ್ಜ್ ಎಲ್ಲಿಂದ ಬಂತು ಅವ್ರಿಗೆ? ಅವ್ರಿಗೆ ಅಡಿಕೆ ಮರನ ಸಂಪೂರ್ಣವಾಗಿ ಉಪಯೋಗಿಸೋದ್ಕೊಳ್ಳೋದು ಬಂದಿತ್ತು, ಅದಕ್ಕೆ ಉಪಯೋಗಿಸ್ಕೊತಾ ಇದ್ದಾರೆ ಅವ್ರು.
ಕರೆಕ್ಟ್. ಹೌದು.
ನಮಗೆ ನಾಲೆಡ್ಜ್ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಅದನ್ನು ತಿನ್ನಬೇಡಿ ಇದನ್ನು ತಿನ್ನಬೇಡಿ.
ಹ್ಞೂ ಹ್ಞೂ ಹ್ಞೂ
ನ್ಯಾಚುರಲ್ ಆಗಿರೋ ಫುಡ್ಡು ಯಾವುದೂ ತಿನ್ಬೋದು ಸರ್.
ಹೌದು. ಲಾಸ್ಟ್ ಒಂದು ಹೇಳಿದ್ರಿ ನೀವು.
ಅದಕ್ಕೆ ತುಂಬ ಸ್ಟಡೀಸ್ಗಳಿದ್ದಾವೆ. ಹೌದು, ತುಂಬ ಸ್ಟಡೀಸ್ಗಳಿದ್ದಾವೆ.
ಹಾಂ, ಹೌದು,
ಹಸಿ ಮೀನು ತಿನ್ಕೊಂಡು ಹಸಿ ಮಾಂಸ ತಿನ್ಕೊಂಡು 100-100 ವರ್ಷ ಬದುಕಂಥ ಟ್ರೈಬ್ಸ್ಗಳು ನಿಮಗೆ ಇಂಟರ್ನೆಟಲ್ಲಿ ಸಿಗ್ತವೆ.
ಹಾಂ, ಸಿಗ್ತಾರೆ. ಹೌದು
ಬುಡಕಟ್ಟು ಜನಾಂಗ ಅವ್ರಿಗೆ ಯಾವ ವಿಟಮಿನ್ನು ಲಾಜಿಕ್ಕು ಸಿಗದೇ, ನಮಗೆ ಅರ್ಥನೇ ಆಗದೇ ಇರೋಂಥವ್ರು ನಾರ್ದರ್ನ್ ಹೆಮಿಸ್ಪಿಯರಲ್ಲಿ ಬರೀ ಹಿಮಕರಡಿ ಇರೋಂಥ ಜಾಗದಲ್ಲಿ ಬರೀ ಹಿಮಕರಡಿಗಳನ್ನ ತಿನ್ಕೊಂಡು 100-100 ವರ್ಷ ಬದುಕ್ತಾರೆ. ಹೆಂಗೆ ಬದುಕ್ತಿದ್ದಾರೆ ಅವರು? ಹಂಜಾ ಟ್ರೈಬ್ ಬಗ್ಗೆ ಮಾತಾಡಿದ್ವಿ, ಆಫ್ರಿಕನ್ ಟ್ರೈಬ್ಸ್ ಬಗ್ಗೆ ಮಾತಾಡಿದ್ವಿ.
ಹೌದು ಹೌದು.
ಸುಮ್ಮ
ನೋಡಿ, ಅವ್ರಿಗೆ ಎಜುಕೇಷನ್ ಇಲ್ಲದೆ ಇರ್ಬೋದು, ಆದರೆ ನೇಚರ್ ಜೊತೆ ಹೆಂಗೆ ಬದುಕಬೇಕು ಅನ್ನೋ ಕಾಮನ್ ಸೆನ್ಸ್ ಇದೆ.
ಕಾಮನ್ ಸೆನ್ಸ್ ಇದೆ.
ನಮಗೆ ಹೈಲಿ ಎಜುಕೇಷನ್ ಇದೆ, ಆದರೆ ನಮ್ಮ ಒಂದು ದಿನಚರಿ ಇರ್ಬೋದು ಅಥವಾ ನಮ್ಮ ಒಂದು ಜೀವನವನ್ನು ಹೆಂಗೆ ಮಾಡ್ಕೋಬೇಕು, ಹೆಂಗೆ ನಾವು ಏನು ತಿನ್ನಬೇಕು ಅನ್ನುವಂಥ ಒಂದು ಸಣ್ಣ ಕಾಮನ್ ಸೆನ್ಸ್ ಕೂಡ ನಮಗಿಲ್ಲ.
ಇಲ್ಲ.
ಇಷ್ಟೇ ಇಷ್ಟೇ ಆಗೋದು. ಬಹುಶಃ ಇವತ್ತಿನ ಎಜುಕೇಷನ್ ಸಿಸ್ಟಮ್ ನೋಡಿದ್ರೆ ಇದು ಇನ್ನೂ ಎಲ್ಲೆಲ್ಲಿ ಕರ್ಕೊಂಡು ಹೋಗುತ್ತೋ ಗೊತ್ತಿಲ್ಲ.
ಹೌದು.
ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ಇದು ಅರ್ಥ ಆಯಿತು ಅಂತ ಅನ್ಕೊತೀನಿ. ಡಾಕ್ಟ್ರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಮೊಟ್ಟೆಯ ಬಗ್ಗೆನೇ ಮಾತಾಡಿದ್ವಿ. ಸೊ ಚೆನ್ನಾಗಿತ್ತು, ಯಾಕಂದರೆ ಇದು ದೊಡ್ಡ ಕನ್ಫ್ಯೂಷನ್ ಇದು ತುಂಬ ಜನರಿಗೆ ಒಂದು ಆನ್ಸರ್ ಸಿಕ್ತು. ಸೊ ನೀವು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇದರ ಬಗ್ಗೆ ಇಷ್ಟು ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು. Thank you, thank you.
Thank you, thank you sir.
ನೋಡಿದ್ರಲ್ಲ ವೀಕ್ಷಕರೇ, ಸೊ ಮೊಟ್ಟೆ ಬಗ್ಗೆ ಒಂದು ಕ್ಲಾರಿಟಿ ಸಿಕ್ತೀಗ. ಸೊ ನಾನು ಹೇಳೋದಿಷ್ಟೇ, ಅಂಗಡಿಗಳಿಂದ ತರುವಂಥ ಮೊಟ್ಟೆ ಅದು ಅಗೈನ್ ಒಳ್ಳೆಯದು ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ. ಸೊ ನಿಮಗೆಲ್ಲಾದರೂ ನಾಟಿ ಮೊಟ್ಟೆಗಳು ಸಿಕ್ಕರೆ ಅದನ್ನೇ ತಿನ್ನಿ ಅಂತ ಹೇಳ್ತಾ, ತಿನ್ನುವಾಗಲೂ ಅದನ್ನು ಡಿವೈಡ್ ಮಾಡೋದು ಬೇಡ. ನೇಚರ್ ಎಲ್ಲವನ್ನ ಒಟ್ಟಿಗೆ ಕೊಟ್ಟಿರುತ್ತೆ. ಒಟ್ಟಿಗೆ ತಿನ್ನಬಾರ್ದು ಅಂತ ಹೇಳಿದ್ರೆ ಡಾಕ್ಟರ್ ಹೇಳ್ದಂಗೆ ಸಪ್ರೇಟ್ ಸಪ್ರೇಟ್ ಕೊಡ್ತಾಯಿತ್ತು. ಸೊ ಆ ಕೆಲಸ ಆಗೋದು ಬೇಡ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ಹೊಸ ವಿಚಾರ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ heggadde Studio.